ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನ ಎಲ್ಲ ದುಃಖ ಕಷ್ಟಗಳಿಗೂ ಒಂದೇ ಪರಿಹಾರವಿದೆ, ಅಂದರೆ ಅದು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪಾದಸೇವೆ. ಗೋವಿಂದ ಗೋವಿಂದ ಎಂದು ಮನಸ್ಸಿನಿಂದ ಕರೆ ಮಾಡಿದರೆ ಆ ಪವಿತ್ರ ಪಾದಗಳ ಸ್ಮರಣೆಯೇ ನಮ್ಮ ಜೀವನದ ದಾರಿಯನ್ನು ಬೆಳಗಿಸುತ್ತದೆ. ತಿರುಮಲೆಯ ಏಳು ಬೆಟ್ಟಗಳಲ್ಲಿ ಪ್ರತಿನಿಧಿಸುವ ಭಕ್ತಿಯ ಧ್ವನಿ ಆ ಪಾದಗಳ ಮಹಿಮೆಯನ್ನು ನೆನಪಿಸಿದಾಗ ಮನಸ್ಸಿಗೆ ಶಾಂತಿ, ಜೀವನಕ್ಕೆ ಹೊಸ ಬೆಳಕು ಸಿಗುತ್ತದೆ. ಇಂದು ನಾವು ತಿಳಿದುಕೊಳ್ಳೋಣ ಶ್ರೀನಿವಾಸನ ಪಾದಗಳಲ್ಲಿ ಅಡಗಿರುವ ಅದ್ಭುತ ವೈಭವ, ಅವುಗಳ ಪೌರಾಣಿಕ ಹಿನ್ನೆಲೆ ಮತ್ತು ಭಕ್ತರ ಜೀವನದಲ್ಲಿ ಅವು ತಂದ ಪರಿವರ್ತನೆಗಳ ರಹಸ್ಯವನ್ನು. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಮನಸ್ಸನ್ನು ಆ ಪವಿತ್ರ ಪಾದಗಳಿಗೆ ಅರ್ಪಿಸಿ. ಸ್ವಾಮಿಯು ವಾಸಿಸುವ ತಿರುಮಲೆಯನ್ನು ಕಲಿಯುಗ ವೈಕುಂಠವೆಂದು ಕರೆಯುತ್ತಾರೆ. ಆ ದೇವರನ್ನು ದರ್ಶನ ಮಾಡುವುದು ಎಂದರೆ ಸಾಕ್ಷಾತ್ ಮಹಾವಿಷ್ಣುವಿನ ದರ್ಶನ ಮಾಡಿದಂತೆಯೇ ಎಂಬ ಭಾವನೆ ಭಕ್ತರಲ್ಲಿ ಇದೆ. ಆ ಮಹಾಮೂರ್ತಿಯನ್ನು ತಲೆಯಿಂದ ಪಾದಗಳವರೆಗೂ ಸಂಪೂರ್ಣವಾಗಿ ನೋಡಿದರೆ ಈ ಜನ್ಮಕ್ಕೆ ಇನ್ನೇನು ಬೇಕಿಲ್ಲವೆಂದು ಭಾವಿಸುತ್ತಾರೆ. ಶ್ರೀಹರಿಯ ಸಂಪೂರ್ಣ ದರ್ಶನದಿಂದ ಮೋಕ್ಷ ಲಭಿಸಿದಂತೆಯೇ ಅನುಭವಿಸುತ್ತಾರೆ. ಅದಕ್ಕಾಗಿ ಶ್ರೀವಾರಿಯ ಶಿರೋಭಾಗದ ದರ್ಶನದ ಜೊತೆಗೆ ಪಾದಗಳ ದರ್ಶನವೂ ಅಗತ್ಯ. ಇದನ್ನೇ ನಿಜವಾದ ದರ್ಶನ ಎಂದು ಕರೆಯುವುದು. ಶ್ರೀವಾರಿಯ ಬಂಗಾರದ ಪಾದಪದ್ಮಗಳು ಸದಾ ಹೂವುಗಳು ಹಾಗೂ ತುಳಸಿಯಿಂದ ಅಲಂಕರಿಸಲ್ಪಟ್ಟಿರುತ್ತವೆ. ಬೆಳಗ್ಗೆಯ ಸುಪ್ರಭಾತ ದರ್ಶನದ ಸಮಯದಲ್ಲಿ ಮಾತ್ರ ಯಾವುದೇ ಹೂವುಗಳು ತುಳಸಿಯೂ ಇಲ್ಲದೆ ಶ್ರೀನಿವಾಸನ ಬಂಗಾರದ ಪಾದಗಳನ್ನು ದರ್ಶನ ಮಾಡಬಹುದು. ಇತರ ಸಮಯಗಳಲ್ಲಿ ಸ್ವಾಮಿಯ ಮೂಲ ವಿರಾಟನ ನಿಜ ಪಾದಗಳು ಬಂಗಾರದಿಂದ ತಯಾರಿಸಿದ ಪಾದಕವಚಗಳಿಂದ ಆವರಿಸಲ್ಪಟ್ಟಿರುತ್ತದೆ. ಶುಕ್ರವಾರ ಅಭಿಷೇಕ ಸೇವೆಗೆ ಮುನ್ನ ಆ ಬಂಗಾರದ ಪಾದಕವಚಗಳನ್ನು ತೆಗೆದು ಸ್ನಾನಪೀಠದ ಮೇಲೆ ಇಟ್ಟು ಆಕಾಶಗಂಗಾ ತೀರ್ಥಜಲದಿಂದ ಅಭಿಷೇಕ ಮಾಡಲಾಗುತ್ತದೆ. ಅಭಿಷೇಕದ ನಂತರ ನಿಜ ಪಾದ ದರ್ಶನ ಹೆಸರಿನಲ್ಲಿ ಟಿಕೆಟ್ಗಳ ಮೂಲಕ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತದೆ. ಇದರಿಂದಲೇ ಶ್ರೀವಾರಿಯ ಪಾದಗಳ ಮಹತ್ವ ತಿಳಿಯುತ್ತದೆ. ಆದ್ದರಿಂದಲೇ ಶ್ರೀನಿವಾಸನು ತನ್ನ ಬಲಗೈಯಿಂದ ಪಾದಗಳತ್ತ ಸೂಚಿಸಿ ನನ್ನ ಚರಣಗಳೇ ಭಕ್ತರಿಗೆ ಶರಣು ಎಂದು ತಿಳಿಸುತ್ತಾನೆ. ತನ್ನ ಸಾನ್ನಿಧ್ಯವನ್ನು ಸೂಚಿಸಲು ಅವರು ವಿಶೇಷವಾಗಿ ಪಾದಗಳನ್ನು ಬಳಸುತ್ತಾರೆ. ಆನಂದ ನಿಲಯದಲ್ಲಿ ವಿರಾಜಮಾನನಾಗಿರುವ ಶ್ರೀ ವೆಂಕಟೇಶ್ವರರ ವಿಗ್ರಹವನ್ನು ಗಮನಿಸಿದರೆ ಒಂದು ವಿಷಯ ಗೊತ್ತಾಗುತ್ತದೆ. ಅವರ ಬಲಗೈ ಕೆಳಗಡೆಗೆ ಸೂಚಿಸುತ್ತಿರುವಂತೆ ಕಾಣುತ್ತದೆ. ಅಂದರೆ ನನ್ನ ಪಾದಗಳೇ ನಿನಗೆ ಶರಣು ಎಂಬ ಅರ್ಥ. ಶ್ರೀವಾರಿಯ ಪಾದಗಳಿಗೆ ಅಷ್ಟೊಂದು ಮಹತ್ವ. ವಾಸ್ತವವಾಗಿ ಶ್ರೀನಿವಾಸನ ಅರ್ಥವೇ ಶ್ರೀಪಾದಗಳು. ಶ್ರೀಪಾದಗಳೆಂದರೆ ಶ್ರೀನಿವಾಸನೆಂಬ ಅರ್ಥವಿದೆ.
ಶ್ರೀಹರಿಯನ್ನು ಅವಮಾನಿಸಿದವು ಪಾದಗಳೇ. ಶ್ರೀಯು ಕೋಪಗೊಂಡದ್ದು ಆ ಪಾದಗಳ ಕಾರಣವೇ. ಬೈಗುವಿನ ಅಹಂಕಾರವನ್ನು ನಿವಾರಿಸಿದವು ಪಾದಗಳೇ. ಲೋಕ ಕಲ್ಯಾಣವನ್ನು ಮಾಡಿದವು ಆ ಪಾದಗಳೇ. ಶ್ರೀಹರಿಯ ವಿಭಜನೆಯು ಆ ಪಾದಗಳ ಕಾರಣವೇ. ಅವಳನ್ನು ಹುಡುಕುತ್ತಾ ಶ್ರೀವಾರು ವೈಕುಂಠವನ್ನು ಬಿಟ್ಟು ವೆಂಕಟಾದ್ರಿಗೆ ಬಂದ ಗುರುತುಗಳು ಪಾದಗಳೇ. ಮೂರು ಹೆಜ್ಜೆಗಳಲ್ಲಿ ಆನಂದ ನಿಲಯವನ್ನು ತಲುಪಿದರು ಪಾದಗಳೇ. ಶ್ರೀಹರಿ ವಿಶೇಷವಾಗಿ ಶ್ರೀ ವೆಂಕಟೇಶ್ವರರ ಕಥೆಯಲ್ಲಿ ಪಾದಗಳಿಗೆ ಪ್ರಮುಖ ಸ್ಥಾನವಿದೆ. ಅವರು ವೈಕುಂಠವನ್ನು ತ್ಯಜಿಸಿದ ಕಾರಣವೂ ಪಾದಗಳೇ. ಅವರು ಇಲ ವೈಕುಂಠಕ್ಕೆ ಬಂದರು ಎಂಬ ಗುರುತುಗಳು ಪಾದಗಳೇ. ಮಹಾವಿಷ್ಣುವಿನ ಪಾದಗಳಿಗೆ ಎಷ್ಟು ಮಹತ್ವವಿದೆ ಎಂಬುದು ಶ್ರೀರಾಮಾವತಾರದಲ್ಲಿ ಇನ್ನಷ್ಟು ಸ್ಪಷ್ಟವಾಗುತ್ತದೆ. ಶ್ರೀರಾಮನ ಪಾದಸ್ಪರ್ಶದಿಂದ ಕಲ್ಲು ಅಹಲ್ಯೆಯಾಗಿ ಮಾರ್ಪಟ್ಟ ಕತೆ ನಿಮಗೆ ತಿಳಿದೇ ಇದೆ. ಅದಕ್ಕಾಗಿಯೇ ಗುಹನು ನಿನ್ನ ಕಾಲು ತಾಗಿದರೆ ಕಲ್ಲು ಸಹ ಸ್ತ್ರೀಯಾಗುತ್ತದೆ ಎಂದು ಹಾಡುತ್ತಾನೆ. ಅಷ್ಟೊಂದು ಮಹಿಮೆಯುಳ್ಳವು ಶ್ರೀವಾರಿಯ ಪಾದಗಳು. ಶ್ರೀಕೃಷ್ಣಾವತಾರವು ಪಾದಗಳ ಕಾರಣದಿಂದಲೇ ಅಂತ್ಯವಾಯಿತು. ಬೋಯನ್ವಾಡು ಆ ಪಾದಗಳನ್ನು ಮೈಗವೆಂದು ಭ್ರಮಿಸಿ ಬಾಣ ಹಾರಿಸಿದನೆಂದು ಭಾಗವತವು ಹೇಳುತ್ತದೆ. ವಾಮನಾವತಾರದಲ್ಲಿಯೂ ಬಲಿ ಚಕ್ರವರ್ತಿಯು ತನ್ನ ತಲೆಯನ್ನು ಅರ್ಪಿಸಿದ ಕಾರಣವೂ ಪಾದಗಳೇ. ಶ್ರೀಹರಿಯ ಪಾದಗಳಿಗೆ ಇಷ್ಟು ವೈಶಿಷ್ಟ್ಯತೆ ಇದೆ. ಅದಕ್ಕಾಗಿ ಆ ಪಾದಗಳಿಗೆ ಏನಾದರೂ ಆಗಿದ್ದರೆ ಭಕ್ತರ ಹೃದಯಗಳು ಕಂಪಿಸುತ್ತವೆ. ಆಗಮಶಾಸ್ತ್ರದಲ್ಲಿ ಪಾದಾರಾಧನೆ ಇಲ್ಲವೆಂದು ಹೇಳುತ್ತಾರೆ. ಆದರೆ ಶ್ರೀವಾರಿಯ ವಿಷಯದಲ್ಲಿ ಇಷ್ಟೊಂದು ಮಹತ್ವವಿರುವ ಪಾದಗಳು ಏಕೆ ಆರಾಧನೀಯವಾಗಲಿಲ್ಲ ಎಂಬ ಪ್ರಶ್ನೆ ಇದ್ದರೂ ಅವು ಸಾಮಾನ್ಯವಾದವುಗಳಲ್ಲ. ಅವು ಬ್ರಹ್ಮನೇ ತೊಳೆದ ಪಾದಗಳು, ಬ್ರಹ್ಮನಿಂದಲೇ ಆರಾಧಿಸಲ್ಪಟ್ಟ ಪಾದಗಳು. ಶ್ರೀಹರಿಯ ಮಹಿಮೆಗಳೆಲ್ಲವೂ ಬಹುತೇಕ ಪಾದಗಳಲ್ಲೇ ಅಡಗಿದೆ. ಶ್ರೀದೇವಿಯನ್ನು ಹುಡುಕುತ್ತಾ ಶ್ರೀವಾರು ವೆಂಕಟಾದ್ರಿಯಲ್ಲಿ ಪಾದಾರ್ಪಣೆ ಮಾಡಿದ ಗುರುತುಗಳೇ ಈ ಪಾದಗಳು. ಅವಳನ್ನು ಹುಡುಕುತ್ತಾ ಬಂದು ಇಲ್ಲಿ ಪದ್ಮಾವತಿ ದೇವಿಯ ಪ್ರೀತಿಗೆ ಒಳಗಾಗಿ ನಂತರ ವಿವಾಹವಾಗಿ ಎಲ್ಲವೂ ಶೀಘ್ರವಾಗಿ ನಡೆದವು. ನಂತರ ದೇವರೇರ ನಡುವೆ ನಡೆದ ಕಲಹದಲ್ಲಿ ಸ್ವಾಮಿಯು ಶಿಲೆಯಾಗಿ ಇಲ್ಲಿ ಭಕ್ತರ ಕೋರಿಕೆಗಳನ್ನು ಪೂರೈಸುವ ಕಲಿಯುಗ ದೈವವಾಗಿ ಅವತರಿಸಿದರು. ಅಲಿಪಿರಿಯಲ್ಲಿ ಶ್ರೀವಾರಿಯ ಪಾದಗಳು ಹೇಗೆ ಬಂದವು ಎಂದು ಸ್ವಲ್ಪ ತಿಳಿಯೋಣ. ಅಲಿಪಿರಿಯಲ್ಲಿ ತಲಯೇರುಗುಂಡು ಬಳಿ ಕಾಣಿಸುವ ಪಾದಗಳನ್ನು ಶ್ರೀಪಾದಗಳು ಎಂದು ಕರೆಯುತ್ತಾರೆ. ಬೆಟ್ಟದ ಮೇಲೆ ಸ್ವಾಮಿಗಾಗಿ ನಿಂತ ಮೊದಲ ನಾಗರಿಕನು ತಿರುವಲನಂಬಿ. ಆತನೇ ರಾಮಾನುಜಾಚಾರ್ಯರಿಗೆ ರಾಮಾಯಣದ ರಹಸ್ಯಗಳನ್ನು ಇಲ್ಲಿ ವಿವರಿಸಿದ್ದನು. ಬೆಟ್ಟದಿಂದ ನಂಬಿ ಗೋವಿಂದರಾಜ ಪಟ್ಟಣದಿಂದ ಶ್ರೀಮದ್ ರಾಮಾನುಜರು ಇಲ್ಲಿ ಸೇರಿ ಭಗವತ್ತಾರಾಧನೆಯನ್ನು ಮಾಡುತ್ತಿದ್ದರು. ಇದರಿಂದ ಸ್ವಾಮಿಯ ದರ್ಶನ ಬೆಳಗ್ಗೆ ಮತ್ತು ಸಂಜೆ ಮಾತ್ರ ಸಾಧ್ಯವಾಗುತ್ತಿತ್ತು ಎಂದು ಅವರು ದುಃಖಪಟ್ಟರು. ಆಗ ವೆಂಕಟೇಶ್ವರ ಸ್ವಾಮಿ ನಂಬಿಯ ಕನಸಿನಲ್ಲಿ ಕಾಣಿಸಿಕೊಂಡು, ನನ್ನ ಪಾದಗಳನ್ನು ಅಲಿಪಿರಿಯಲ್ಲಿ ಸ್ಥಾಪಿಸುತ್ತೇನೆ, ನೀನು ಮಧ್ಯಾಹ್ನವೂ ಬಂದು ದರ್ಶನ ಮಾಡಬಹುದು ಎಂದು ಅಭಯ ನೀಡಿದರೆಂದು ಹೇಳಲಾಗುತ್ತದೆ. ಇಂದು ನಾವು ಕಾಲ್ನಡಿಗೆ ಮಾರ್ಗವಾಗಿ ಬೆಟ್ಟಕ್ಕೆ ಹೋಗುವ ಮೊದಲು ಅಲಿಪಿರಿಯಲ್ಲಿ ಕಾಣಿಸುವುದು ಶ್ರೀವಾರಿಯ ಪಾದಗಳೇ.
ಅವು ತಿರುಮಲ ನಂಬಿಯ ಮಹತ್ವದ ಫಲ. ಅವರು ಮಹಾನ್ ವ್ಯಕ್ತಿ. ಕಾಲ್ನಡಿಗೆ ಮಾರ್ಗದಲ್ಲಿ ಹೋಗುವವರಿಗೆ ಅಲಿಪಿರಿಯಲ್ಲಿ ಕಾಣಿಸುವ ಮಂದಿರವನ್ನು ಪಾದಾಲ ಮಂಟಪ ಅಥವಾ ಪಾದಗಳ ಮಂಟಪ ಎಂದು ಕರೆಯುತ್ತಾರೆ. ಇದು ಕ್ರಿಸ್ತಶಕ ಸಾವಿರದ ಆರುನೂರ ಇಪ್ಪತ್ತೆಂಟರ ಕಾಲಕ್ಕೆ ಸೇರಿದ್ದದ್ದು. ಈ ಮಂಟಪದಲ್ಲಿ ಅನೇಕ ಪಾದರಕ್ಷೆಗಳು ಇವೆ. ಮಾಧವದಾಸು ಎಂಬ ಹರಿಜನನು ಶ್ರೀಹರಿಯನ್ನು ದರ್ಶನ ಮಾಡಲಾಗದೆ ಇಲ್ಲಿಯೇ ಶಿಲೆಯಾಗಿ ಮಾರ್ಪಟ್ಟನೆಂದು ಕತೆ. ತೆಲುಗುವಾರರಿಗೆ ಶ್ರಾವಣ ಶನಿವಾರ ಬಹುಮುಖ್ಯ. ಈ ದಿನ ಉಪವಾಸ, ಪಿಂಡಿ ತಾಳಿಗೆ ಮಾಡುವ ಸಂಪ್ರದಾಯವಿದೆ. ಆ ಪಿಂಡಿಯ ಮೇಲೆ ಶ್ರೀಕಾಳಹಸ್ತಿ ಹಾಗೂ ಕಾಂಚಿ ಪ್ರದೇಶದ ಹರಿಜನರ ಮನೆಗಳಲ್ಲಿ ಪಾದಮುದ್ರೆಗಳು ಬೀಳುತ್ತವೆ. ಅವುಗಳ ಅಳತೆ ತೆಗೆದು ಶ್ರೀವಾರಿಗೆ ಚರ್ಮದ ಚಪ್ಪಲಿಗಳನ್ನು ತಯಾರಿಸುತ್ತಾರೆ. ಶ್ರೀಕಾಳಹಸ್ತಿಯಿಂದ ಒಬ್ಬರು, ಕಾಂಚಿಯಿಂದ ಒಬ್ಬರು ಆ ಚಪ್ಪಲಿಗಳನ್ನು ತಲೆಯ ಮೇಲೆ ಹೊತ್ತು ಮೆರವಣಿಗೆಯಾಗಿ ಬಂದು ಅಲಿಪಿರಿಯಲ್ಲಿ ಪೂಜೆ ಮಾಡಿ ಪಾದರಕ್ಷೆಗಳನ್ನು ಅಲ್ಲಿ ಇಡುತ್ತಾರೆ. ಈ ಮಂಟಪದಲ್ಲಿರುವ ಪಾದರಕ್ಷೆಗಳು ಹಾಳಾಗುತ್ತವೆ ಎಂಬುದು ಜನಪ್ರಚಲಿತ. ಕಾರಣವೇನೆಂದರೆ ಭಕ್ತರು ಅರ್ಪಿಸಿದ ಆ ಪಾದರಕ್ಷೆಗಳನ್ನು ಧರಿಸಿ ಸ್ವಾಮಿಯೇ ಬೆಟ್ಟ ಇಳಿದು ಅಲಮೇಲು ಮಂಗಮ್ಮನ ಬಳಿಗೆ ಹೋಗಿ ಮರಳಿ ಬೆಟ್ಟ ಏರುವಾಗ ಅವುಗಳನ್ನು ಇಲ್ಲಿಯೇ ಬಿಟ್ಟು ಹೋಗುತ್ತಾರಂತೆ ಎಂಬ ಪುರಾಣ ಕಥೆಯೂ ಇದೆ. ತಿರುಮಲ ಶ್ರೀವಾರಿಯ ದೇವಾಲಯದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ನಾರಾಯಣ ಪಾದಂ ಇದೆ. ಇಲ್ಲಿ ಶ್ರೀವಾರಿಯ ಪಾದಮುದ್ರೆಗಳಿರುವ ಶಿಲಾಫಲಕ ಕಾಣಿಸುತ್ತದೆ. ಆಗಮಶಾಸ್ತ್ರದ ಪ್ರಕಾರ ಇಲ್ಲಿ ದೊಡ್ಡ ಆರಾಧನೆಗಳಿಲ್ಲವೆಂದು ಹೇಳಿದರೂ ಪಾದಪೂಜೆ ಮತ್ತು ಛತ್ರಸ್ಥಾಪನಾ ಉತ್ಸವಗಳು ನಡೆಯುತ್ತವೆ. ಪುನಃ ಪ್ರತಿಷ್ಠೆಗೊಂಡ ನಾರಾಯಣಗಿರಿಯಲ್ಲಿ ಈ ಉತ್ಸವಗಳು ನಡೆಯುತ್ತವೆ. ಇವನ್ನೇ ನಾರಾಯಣ ಪಾದಗಳು ಎಂದು ಕರೆಯುತ್ತಾರೆ. ಆಷಾಢ ಶುಕ್ಲ ಏಕಾದಶಿಯ ನಂತರದ ದ್ವಾದಶಿ ದಿನ ಇಲ್ಲಿ ಶ್ರೀಪಾದ ಪೂಜೆ ಮತ್ತು ಛತ್ರಸ್ಥಾಪನಾ ಉತ್ಸವಗಳು ನಡೆಯುತ್ತವೆ. ಶ್ರೀವಾರಿಯ ಪ್ರಾತಃ ಕಾಲ ಮತ್ತು ಮಧ್ಯಾಹ್ನದ ಆರಾಧನೆ ಮುಗಿದ ಬಳಿಕ ಅರ್ಚಕರು, ಏಕಾಂಗಿಗಳು, ಅಧಿಕಾರಿಗಳು ಹಾಗೂ ಪರಿಚಾರಕರು ಎರಡು ಭೂಚಕ್ರ ಛತ್ರಗಳು, ಯಮುನೋತ್ತರದಿಂದ ಪುಷ್ಪ ಸರಗಳು ಮತ್ತು ಬಂಗಾರುಬಾವಿ ತೀರ್ಥವನ್ನು ಸಿದ್ಧಪಡಿಸಿಕೊಂಡು ಮಂಗಳವಾದ್ಯಗಳೊಂದಿಗೆ ಹೊರಡುತ್ತಾರೆ. ಮೇದರಗಟ್ಟು ತಲುಪಿದ ಮೇಲೆ ವಾದ್ಯಗಳನ್ನು ನಿಲ್ಲಿಸಿ ನಾರಾಯಣಗಿರಿಯ ಕಡೆಗೆ ಸಾಗುತ್ತಾರೆ. ಅಲ್ಲಿ ಶಿಲಾಫಲಕದಲ್ಲಿರುವ ಶ್ರೀಪಾದಗಳಿಗೆ ಬಂಗಾರುಬಾವಿಯ ಜಲದಿಂದ ಅಭಿಷೇಕ ಮಾಡಿ ಆರತಿ ನೆರವೇರಿಸುತ್ತಾರೆ. ನಂತರ ಪಾದಗಳಿರುವ ಪ್ರದೇಶದ ಮರಗಳಿಗೆ ಭೂಚಕ್ರ ಛತ್ರಗಳನ್ನು ಕಟ್ಟಿಹಾಕಿ ಹಿಂತಿರುಗುತ್ತಾರೆ. ನಾರಾಯಣಗಿರಿ ಇಳಿದು ಬಂಗಲಾತೋಟ ತಲುಪಿದ ಬಳಿಕ ಪ್ರಸಾದ ವಿತರಣೆ ಹಾಗೂ ವನಭೋಜನ ನಡೆಯುತ್ತದೆ. ನಂತರ ಮಹಾದ್ವಾರವನ್ನು ತಲುಪುತ್ತಾರೆ. ಈ ರೀತಿಯಾಗಿ ಶ್ರೀವಾರಿಯ ಪಾದಗಳನ್ನು ಅನೇಕ ವಿಧಗಳಲ್ಲಿ ಪೂಜಿಸಿ ಗೌರವಿಸಲಾಗುತ್ತದೆ. ಶ್ರೀವಾರಿಯನ್ನು ಸಂಪೂರ್ಣವಾಗಿ ದರ್ಶನ ಮಾಡಿದರೆ ಜನ್ಮ ಸಾರ್ಥಕವಾದಂತೆಯೇ. ಅದರಲ್ಲೂ ಶ್ರೀನಿವಾಸನ ಪಾದದ ದರ್ಶನ ಮಾಡಿದರೆ ಅವರ ಹೃದಯದಲ್ಲಿ ಶ್ರೀದೇವಿಯ ಸಮಾನ ಸ್ಥಾನ ಪಡೆದಂತೆಯೇ ಎಂದು ಭಾವಿಸಲಾಗುತ್ತದೆ.
ಸ್ನೇಹಿತರೆ, ಶ್ರೀನಿವಾಸನ ಪಾದಗಳಲ್ಲಿ ಶರಣಾದವನಿಗೆ ಜೀವನದಲ್ಲಿ ದಾರಿ ತಪ್ಪುವುದೇ ಇಲ್ಲ. ಅಹಂಕಾರವನ್ನು ಬಿಟ್ಟು ಭಕ್ತಿಯೊಂದಿಗೆ ಆ ಪಾದಗಳಲ್ಲಿ ತಲೆಬಾಗಿದರೆ ನಮ್ಮ ಕಷ್ಟಗಳು ಕರಗುವ ಹಿಮದಂತೆ ಕರಗುತ್ತವೆ. ನಿಮ್ಮ ಜೀವನದಲ್ಲೂ ಏನಾದರೂ ಸಂಕಟ ಇದ್ದರೆ ಒಮ್ಮೆ ಮನಸ್ಸಿನಿಂದ ಕೇಳಿ ನೋಡಿ, ಗೋವಿಂದ, ನನ್ನನ್ನು ನಿನ್ನ ಪಾದಗಳಿಗೆ ಶರಣು ಮಾಡಿಕೋ. ಆ ಪವಿತ್ರ ಪಾದಗಳ ಕೃಪೆ ನಿಮ್ಮ ಮನೆಗೂ ಮನಸ್ಸಿಗೂ ಜೀವನಕ್ಕೂ ಶಾಂತಿ, ಸಮೃದ್ಧಿ, ಆರೋಗ್ಯ ತರುವಂತೆ ಮಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸೋಣ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಭಕ್ತಿಮಯ ವಿಷಯಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಗೋವಿಂದ, ಶ್ರೀ ವೆಂಕಟೇಶ್ವರ ಸ್ವಾಮಿ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ಧನ್ಯವಾದಗಳು.